ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನಿವತ್ತು ಮಾರ್ನಿಂಗ್ ನೈನ್ ಥರ್ಟಿಯಿಂದ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ, <clears throat> ನೋಡಿ, ಮನೆ ಕೆಲಸ ಎಲ್ಲ ಮುಗಿಸಿ ಈಗಷ್ಟೇ ಫ್ರೆಶ್ ಅಪ್ ಆಗಿ ಬಂದೆ. ಇವತ್ತು ನಮ್ಮ ಮನೇಲಿ ರಥ ಪೂಜೆ. ಸೊ ಅನ್ನಪೂರ್ಣೇಶ್ವರಿ ರಥ ಪೂಜೆ ಇರೋದ್ರಿಂದ ನೋಡಿ ಪೂಜೆಗೆ ತಯಾರಿ ಮಾಡ್ಕೊಳ್ಳೋಕ್ಕೆ ಎಲ್ಲನೂ ತೆಗೆದಿಟ್ಕೊಂಡಿದ್ದೀನಿ, ಪೂಜೆ ಸಾಮಾನು, ಹೂವು, ನೀರು ಎಲ್ಲ. ಸೊ ಇವಾಗ ಪೂಜೆಗೆ ರೆಡಿ ಮಾಡಬೇಕು. ಅನ್ನಪೂರ್ಣೇಶ್ವರಿ ರಥ ಅಂದಮೇಲೆ ಆಬ್ವಿಯಸ್ಲಿ ನಾನು ಅಕ್ಕಿ ಹಿಟ್ಟಿನ ದೀಪ ಹಚ್ಚಲೇಬೇಕು ಅಮ್ಮನವ್ರಿಗೆ. ಸೊ ಹಾಗಾಗಿ ನೋಡಿ, ಅಕ್ಕಿ ಹಿಟ್ಟಿನ ದೀಪ ಮತ್ತು ತುಂಬಿದ ಕೊಡಪಾನದಿಂದ ಒಂದು ಗ್ಲಾಸ್ ನೀರು ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇವತ್ತು ತುಂಬಾ ಕೆಲಸ ಇದೆ. ಏನೋ ಗೊತ್ತಿಲ್ಲ ನನಗೆ, ಪ್ರತಿ ಫ್ರೈಡೇ ಕೂಡ ತುಂಬ ಎನರ್ಜಿ ಇರುತ್ತೆ. ನಾನು ಯಾವುದೇ ಕೆಲಸ ಆಗಲ್ಲ ಹಾಗೆ ಹೀಗೆ ಎಷ್ಟೇ ಅಪ್ಸೆಟ್ ಆಗಿದ್ರು ಹಿಂದಿನ ದಿನ ಇವತ್ತಿನ ದಿನ ತುಂಬಾ ಎನರ್ಜಿ. ತಾಯಿ ಕೃಪೆನೇ ಅಂತಲೇ ಹೇಳ್ತೀನಿ ನಾನು. ಯಾಕಂದರೆ ಇವತ್ತು ಪ್ರತಿ ಫ್ರೈಡೇ ನಾನು ವ್ರತ ಮಾಡೋ ದಿನ ನಾನು ಏನು ಅನ್ಕೋತೀನಿ ಒಳ್ಳೆ ಕೆಲಸಗಳು ಎಲ್ಲನೂ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಎನರ್ಜಿ ಜಾಸ್ತಿನೇ ಇರುತ್ತೆ ಮತ್ತು ಟಯರ್ಡ್ನೆಸ್ಸನ್ನು ಕೂಡ ಅಷ್ಟೇ ಇರುತ್ತೆ. ಯಾಕಂದರೆ ತುಂಬ ಕೆಲಸ ಇರುತ್ತಲ್ವ ಪೂಜೆದು, ದೇವಸ್ಥಾನಕ್ಕೆ ಹೋಗಬೇಕು, ಮನೇಲೂ ಕೂಡ ಎಲ್ಲ ಮಾಡಬೇಕು ಕೆಲಸ ಅಂತ ಹೇಳ್ಬಿಟ್ಟು. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ನೀರೇ ಬಿಟ್ಟಿರಲಿಲ್ಲ ಚಾನಲಲ್ಲಿ. ಚಾನಲಲ್ಲಿ ನೀರು ಬಿಟ್ಟಿದ್ದಾರೆ ಅಂತ ಫೋನ್ ಮಾಡಿದರು ಪಕ್ಕದ ತೋಟದವರು, ಆಯ್ಸ್ಕೊಳ್ಳಿ ಗಿಡ ಎಲ್ಲ ಪುಟ್ ಪುಟ್ಟದಿದೆ ಇವತ್ತು ನಾಳೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ನಾನು ಪೂಜೆದೆಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಬಂದು ಮತ್ತು ತೋಟಕ್ಕೆ ಕೂಡ ಹೋಗಬೇಕು. ಇವತ್ತಿನ ಡೇ ಅಂತೂ ನನಗೆ ತುಂಬಾ ಕೆಲಸ, ತುಂಬ ಟಯರ್ಡ್ನೆಸ್ಸು ಅನಿಸುತ್ತೆ, ಅಷ್ಟೇ ಎನರ್ಜಿ ಕೂಡ ಇರುತ್ತೆ. ಬನ್ನಿ ನೋಡೋಣ ಇವತ್ತಿನ ಬ್ಲಾಗ್ ಹೇಗೆ ಹೋಗುತ್ತೆ ಅಂತ. ನಾನು ಫಸ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಬಿಟ್ಟು ನೋಡಿ, ಈಗಷ್ಟೇ ಮನೇಲಿ ಪೂಜೆ ಮುಗಿಸ್ಕೊಂಡೆ. ಸೊ ನೋಡ್ತಾ ಇದ್ದೀರಲ್ಲ, ಈ ಥರ ಅನ್ನಪೂರ್ಣೇಶ್ವರಿ ರಥದ ಪೂಜೆ ಮಾಡೋದು. ಬಾಗ್ಲಲ್ಲೂ ಕೂಡ ಹೊರಗಡೆ ದೀಪ ಹಚ್ಚಿಡಬೇಕು. ಸೊ ನೋಡಿ, ಇದು ಬಾಗ್ಲಲ್ಲಿ ದೀಪ ಹಚ್ಚಿಟ್ಟಿದ್ದೀನಿ, ರಂಗೋಲಿ ಇರಬೇಕು. ಆ್ಯಕ್ಚುಲಿ ಇಲ್ಲೂ ದೀಪ ಹಚ್ಚಿಟ್ಟಿದ್ದೆ ತುಳಸಿ ಕಟ್ಟೆ ಹತ್ರ, ಬಟ್ ಅದು ಏನಿದೆ ಆರೋಗ್ಬಿಟ್ಟಿದೆ. ಇವಾಗ ದೇವಸ್ಥಾನಕ್ಕೆ ಕೂಡ ಹೋಗಿ ಆ ಕಿಟ್ಟಿನ ದೀಪ ಹಚ್ಚಿ ಬರಬೇಕು. ಅದಕ್ಕೋಸ್ಕರ ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ ಇವಾಗ ದೇವಸ್ಥಾನಕ್ಕೆ ಹೋಗೋಣ, ಅಮ್ಮನ ದೇವಸ್ಥಾನಕ್ಕೆ.
ಈಗಷ್ಟೇ ದೇವಸ್ಥಾನಕ್ಕೆ ಬಂದು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಇವಾಗ ದೀಪನ ಹಚ್ಚುತ್ತಾ ಇದ್ದೀನಿ. ಅಕ್ಕಿ ಹಿಟ್ಟಿನ ದೀಪ, ಆ್ಯಕ್ಚುಲಿ ನಿಂಬೆಹಣ್ಣು ದೀಪನೂ ಹಚ್ಚುತ್ತಾರೆ. ನಿಂಬೆಹಣ್ಣಿನ ದೀಪ ಹಚ್ಚೋದು ರಾಹು ದೋಷಕ್ಕೆ. ಸೊ ರಾಹುಕಾಲ ಮುಗಿಯೋಷ್ಟೊತ್ತಿಗೆ ಹಚ್ಚಬೇಕು. ಶುಕ್ರವಾರದೊತ್ತಂದರೆ ಹನ್ನೆರಡು ಗಂಟೆ ಒಳಗಡೆ ಹಚ್ಕೋಬೇಕು. ಮಂಗಳವಾರ ಹಚ್ಚುತ್ತಾರೆ ಅಂತ ಹೇಳಿದ್ರೆ ಮೂರಿಂದ ನಾಲ್ಕು ಗಂಟೆಗೆ ರಾಹುಕಾಲ ಇರುತ್ತೆ. ಸೊ ಅವಾಗ ಹಚ್ಕೊಳ್ಳೋದು. ಸೊ ಫಸ್ಟು ಗಣಪತಿಗೆ ಪೂಜೆ ಮಾಡಿ, ಆಮೇಲೆ ಅಮ್ಮಂಗೆ ಪೂಜೆ ಮಾಡಿ, ಆಮೇಲೆ ಸುಬ್ರಹ್ಮಣ್ಯ ಸ್ವಾಮಿ ಹಾಗೆ ಪೂಜೆ ಮಾಡಿಕೊಂಡೆ.
ನೋಡಿ, ಇವತ್ತು ದೇವಸ್ಥಾನಕ್ಕೆ ಬಂದರೆ ಆಲ್ರೆಡಿ ಅಂಕಲ್ ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ. ಆದರೆ ಅಮ್ಮನ ದರ್ಶನಕ್ಕೆ ಸದ್ಯ ಬಾಗಿಲು ತೆಗ್ದಿದ್ದಾರೆ, ಗೇಟ್ ಮಾತ್ರ ಹಾಕಿದ್ದಾರೆ. ರಾಹುಕಾಲದಲ್ಲಿ ಶುಕ್ರವಾರದ ಹೊತ್ತು ಯಾವಾಗಲೂ ಅಷ್ಟೇ ರಾಹುಕಾಲ ಮುಗಿಯೋಷ್ಟೊತ್ತಿಗೆ ಮಧ್ಯಾಹ್ನದಷ್ಟೊತ್ತಿಗೆ ಹನ್ನೆರಡು ಗಂಟೆ ಒಳಗೇ ದೀಪ ಹಚ್ಕೊಂಡ್ಬಿಡ್ಬೇಕು. ಸೊ ಹಾಗಾಗಿ ಅಮ್ಮಂಗೆ ಬಂದು ಪೂಜೆ ಮಾಡಿದೆ.
ಇಲ್ಲಿ ಸ್ವಲ್ಪ ಹೊತ್ತು ಕೂತಿದ್ರೆ ಎಷ್ಟು ನೆಮ್ಮದಿ ಗೊತ್ತಾ, ಸಖತ್ತು ನೆಮ್ಮದಿ ಆಗುತ್ತೆ. ಆ್ಯಕ್ಚುಲಿ ಜಾತ್ರೆ ಇದೆ, ನಾನು ಸಂಜೆ ನಿಮಗೆ ಪಾಂಪ್ಲೆಟ್ಸ್ ತೋರಿಸ್ತೀನಿ. ಸೊ ನಿಮ್ಮ ಕೈಯಲ್ಲಾದಷ್ಟು ತನುಮನಧನ ನೀವು ಸೇವೆನ ಸಲ್ಲಿಸ್ಬೋದು. ಯಾವತ್ತು ಜಾತ್ರೆ ಅರವತ್ತನೇ ವರ್ಷದ್ದು ಮಾರಿಯಮ್ಮ ಕರಗ ಜಾತ್ರೆ ಇರೋದು. ಸೊ ನಾನು ನಿಮಗೆ ಅದ್ರ ಬಗ್ಗೆ ಎಲ್ಲ ಸಂಜೆ ಡೀಟೇಲಾಗಿ ಹೇಳ್ತೀನಿ. ಇವಾಗ ಸ್ವಲ್ಪ ಹೊತ್ತು ಇಲ್ಲಿ ಅಮ್ಮನ ಹತ್ರ ಕೂತಿದ್ದು ಆಮೇಲೆ ಮನೆಗೆ ಹೋಗ್ತೀನಿ, ಯಾಕಂದರೆ ತೋಟಕ್ಕೆ ಬೇರೆ ಹೋಗಬೇಕಲ್ಲ. ಸೊ ಹಾಗಾಗಿ ಬೇಗ ಹೊರಡೋಣ. ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ. ಈಗಷ್ಟೇ ದೇವಸ್ಥಾನದಿಂದ ಬಂದೆ, ಎಷ್ಟು ಬೇವ್ರ್ತಿದ್ದೀನಿ ನೋಡಿ, ಸಖತ್ತು ಸ್ವೆಟ್ ಆಗ್ತಾ ಇದ್ದೀನಿ, ಯಾಕಂದರೆ ತುಂಬ ಬಿಸಿಲಿದೆ. ಸೊ ಹಾಗಾಗಿ <laughs> ಸೆಕೆ ತಡೆಯೋಕ್ಕಾಗಲ್ಲ. ನಾನಿವಾಗ ಪ್ರಸಾದ ತಿನ್ನಬೇಕು, ನೋಡೋಣ ಏನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಪ್ರಸಾದ ತಿನ್ಬಿಡೋಣ, ಟೈಮ್ ಆಗಿಬಿಡುತ್ತೆ. ನೋಡಿ, ಇವತ್ತಿನ ಪ್ರಸಾದನ ನಾನು ಏನೇ ಇದ್ರೂ ನೆಲದಲ್ಲೇ ತಿನ್ನಬೇಕು. ಅದು ನಾನು ತಿನ್ನೋ ಊಟದಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಆ ಥರದ್ದೇನು ಹಾಕಿರಬಾರ್ದು. ಸೊ ಇವಾಗ ನಾನು ಅಮ್ಮ ನಂಗಂತ ಪುಳಿಯೋಗರೆ ಮಾಡಿದ್ದಾರೆ, ಅಮ್ಮವರೆಲ್ಲ ಚಿತ್ರಾನ್ನ ಮಾಡ್ಕೊಂಡಿದ್ದಾರೆ, ನನಗೆ ಪುಳಿಯೋಗರೆ ಮಾಡಿದ್ದಾರೆ. ಸೊ ನೆಲನ ಒರೆಸ್ಕೊಂಡು ನೆಲನ ಒರೆಸ್ಕೊಂಡು ಅದರಲ್ಲಿ ಊಟ ಮಾಡಬೇಕು. ಆದಷ್ಟು ಮಡೀಲಿದ್ದರೆ ತುಂಬ ಒಳ್ಳೆಯದು. ಅದಾದ ನಂತರ ಒಂದು ಗ್ಲಾಸ್ ನೀರು ಇಟ್ಕೊಂಡಿದ್ದೀನಿ. ಈ ರಥದಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಈ ರಥದ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಉಪವಾಸ ಅಂದರೆ ಫುಲ್ಲು ಸುಸ್ತು ಮಾಡಿಕೊಂಡು ಒಂದು ಗ್ಲಾಸ್ ನೀರು ಕುಡಿದೆ ಅನ್ನನೂ ತಿಂದೆ ಹಾಗೆ ಇರೋದಿಲ್ಲ. ಬೆಳಗ್ಗೆ ಪ್ರಸಾದನ ತಿನ್ಬೋದು, ಅದೇ ಲಿಮಿಟಾಗಿ. ತುಂಬ ದೇವ್ರಿಗೆ ಹಸು ಅಂದ್ಕೊಂಡೆಲ್ಲ ಪೂಜೆ ಮಾಡಬಾರ್ದು. ಒಂದು ಸ್ವಲ್ಪ ನಿಮ್ಗೆ ಎನರ್ಜಿಗೆ ಎಷ್ಟು ಬೇಕು ಅಷ್ಟನ್ನು ತಿನ್ಬೋದು. ಅದು ಈರುಳ್ಳಿ ಬೆಳ್ಳುಳ್ಳಿ ಹಾಕ್ದಂಗಿರುವಂತಹ ಪ್ರಸಾದನ ತೊಗೋಬೇಕು. ಸೊ ನಾನು ಇವತ್ತು ಪುಳಿಯೋಗರೆನ ತಿಂತಾಯಿದ್ದೀನಿ. ಯಾವತ್ತು ಆ್ಯಕ್ಚುಲಿ ಊಟ ಮಾಡೋಕ್ಕೂ ಮುಂಚೆ ನಮಸ್ತೆ ಮಾಡಿ ಯಾಕೆ ಮಾಡಬೇಕು, ಹಿರಿಯರು ಸುಮ್ಮ ಸುಮ್ಮನೆ ಮಾಡಿಲ್ಲ ಅದನ್ನು, ಯಾಕೆ ಮಾಡ್ತಾರೆ? ಅನ್ನಪೂರ್ಣೇಶ್ವರಿಗೆ ನಮಸ್ಕಾರ ಮಾಡ್ಕೊಂಡು ಬೆಳ್ತಿರುವಂಥ ರೈತಂಗೂ ಕೂಡ ನಾವು thanks ಹೇಳಬೇಕು, ಅನ್ನ ಕೊಡೋ ದೇವ್ರಿಗೂ thanks ಹೇಳಬೇಕು. ಇದರಲ್ಲಿ ಒಂದು ಸೈಂಟಿಫಿಕಲ್ ರೀಸನ್ ಕೂಡ ಇದೆ. ಸೊ ಅದನ್ನು ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಹಿರಿಯರು ಏನೇ ಮಾಡಿದ್ರು ಅದರಿಂದ ಒಂದು ಸೈಂಟಿಫಿಕಲ್ ರೀಸನ್ ಇದ್ದೇ ಇರುತ್ತೆ, ಅದು ನಮಗೆ ಗೊತ್ತಿಲ್ಲ ಅಷ್ಟೇ. ಸುಮ್ಮನೆ ಶಾಸ್ತ್ರ ಏನೋ ಮಾಡಬೇಕಲ್ಲ ಅಂತ ಮಾಡ್ತೀವಿ, ಅದನ್ನು ನಾನು ಮುಂದೆ ಮುಂದೆ ಹೇಳ್ತಾ ಹೋಗ್ತೀನಿ. ಇವತ್ತಷ್ಟು ಟೈಮ್ ಇಲ್ಲ. ಸೊ ಫಸ್ಟು ಪ್ರಸಾದನ ನಾನು ಪ್ರಸಾದ ತಿಂದು ಮುಗಿಸ್ತೀನಿ.
ನೋಡಿ, ನಮ್ಮ ಪಾಟಲ್ಲಿ ಹಾಕಿರುವಂತಹ ಪುಟ್ಟ ಪುಟ್ಟು ಫ್ಲವರ್ಸು ವೈಟು ಮತ್ತು ಪಿಂಕು ಸಕ್ಕತ್ತಾಗಿ ಕಾಣಿಸ್ತಿತ್ತು. ಸೊ ಅದ್ರದ್ದು ವಿಡಿಯೋ ಮಾಡ್ಕೊಂಡು ಈಗ ತೋಟಕ್ಕೆ ಹೊರಟೆ.
ಈಗಷ್ಟೇ ತೋಟಕ್ಕೆ ಬಂದ್ವಿ. ಕೀ ತೊಗೊಂಡು ಹೋಗ್ತಾ ಇದ್ದೀನಿ. ಆ ಕಡೆ ಪಕ್ಕದ ತೋಟದಲ್ಲಿ ಹೋಗಿ ನೀರು ಬಿಡಬೇಕು, ಮೋಟ್ರ್ ಮನೆಗೆ ಹೋಗಿ. ಗಿಡ ಎಲ್ಲ ನೋಡಿ ಹೆಂಗೆ ಆಗ್ಬಿಟ್ಟಿದ್ದಾವೆ. ಅದು ಸಖತ್ತು ಗಾಳಿ ಬೇರೆ ಇತ್ತಾ, ಸೊ ಹಂಗಾಗಿ ಬಿಸಿಲಿಗಂತೂ ಗಿಡ ಭಾರಿ ಹಾಳಾಗ್ಬಿಟ್ಟಿದ್ದಾವೆ. ಹೋಗಿ ಫಸ್ಟ್ ನೀರು ಬಿಡ್ಬೇಕು ಇವಾಗ. ಅಮ್ಮ ಅಲ್ಲಿ ಕಾಯ್ತಾ ಇದ್ದಾರೆ ನೋಡಿ, ಅಲ್ಲಿ ನಮ್ಮ ಚಿಕ್ಕಪ್ಪ ಬೇರೆ ಇದ್ದಾರೆ, ಅವ್ರಿಗೆ ಮಾತಾಡಿಸ್ತಾ ಇದ್ದಾರೆ. ನಮ್ಮ ಕಡೆಗೆ ಆನ್ ಮಾಡ್ಕೋಬೇಕು, ಅವ್ರ ಕಡೆಗೆ ಬಿಟ್ಕೊಂಡಿರ್ತಾರೆ ಬಿಸಿಲಲ್ವಾ, ಅದಕ್ಕೆ ಅವ್ರ ಕಡೆ ಏನಾಗಿದೆ ನಮ್ಮ ಕಡೆ ತಿರುಗಿಸ್ಕೊಂಡು ಆಮೇಲೆ ಅವ್ರ ಕಡೆ ಆಫ್ ಮಾಡಬೇಕು. ಸಖತ್ತು ಟೈಟ್ ಇರುತ್ತೆ. ನಮ್ಮ ಕಡೆ ವಾಲ್ ಆನ್ ಮಾಡಾಯ್ತು.
ಇನ್ನು ಅದ್ರ ಮೇಲೆ ಮುಚ್ಚಬೇಕೈತೆ ಕರೆಕ್ಟಾಗಿ.
ಆಲ್ರೆಡಿ ಟ್ವೆಲ್ ಓ ಕ್ಲಾಕ್ ಆಗಿದೆ. ಪಾಪ ಅವರು ನೈನ್ ಓ ಕ್ಲಾಕಿಗೆ ಕಾಲ್ ಮಾಡಿದರು, ಆದರೆ ಇವತ್ತು ಪೂಜೆ ಎಲ್ಲ ಇತ್ತಲ್ವ, ಸೊ ನನಗೆ ಬರೋದು ಸ್ವಲ್ಪ ತುಂಬಾ ತಡ ಆಯಿತು. ಸೊ ಹಾಗಾಗಿ ಹೆವಿ ಬಿಸಿಲಾಗ್ಬಿಟ್ಟಿದೆ. ನಾ ಎಷ್ಟು ತೋಟ ದಾಟಿ ಹೋಗಬೇಕು ಅಂತ ನಾನು.
ಅಲ್ಲಿ ಅಮ್ಮ ಬರ್ತಿದ್ದಾರೆ, ಅಮ್ಮಂಗೆ ಹುಷಾರಿಲ್ಲ. ಸೊ ಹಾಗಾಗಿ ಅವ್ರಿಗೆ ಛತ್ರಿ ಕೊಟ್ಟಿದ್ದೀನಿ, ಛತ್ರಿ ಇಟ್ಕೊಂಡು ಬರ್ನಿ ಅಂತ. ನಾನೇ ಹೋಗಿ ಬೇಗ ಆನ್ ಮಾಡಿಬಿಡ್ತೀನಿ. ಆಮೇಲೆ ಹುಷಾರಾಗಿ ಇಳೀರಿ ಅಲ್ಲಿ. ಇಂತು ಇಂತು ತೋಟದ ಮನೆ ಹತ್ರನೇ ಬಂದೆ, ಹತ್ರದಲ್ಲೇ ಇದ್ದೀನಿ. ಸ್ವೆಟ್ ಆಗ್ತಾ ಇದ್ದೀನಿ ಸಖತ್ತು. ಆದರೆ ಸುಮ್ಮನೆ ಟೈಮ್ ವೇಸ್ಟ್ ಆಗಬಾರ್ದಲ್ಲ, ಬಂದಿದ್ದೆ ಲೇಟು ಅಂತ ನೋಡ್ತಾ ಇರೋದು. ಅಲ್ಲಿದೆ ನೋಡಿ ತೋಟದ ಮನೆ. ನಮ್ಮ ತೋಟದ ಮನೆಗೂ ಇದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಅಲ್ಲ. ಅಂದರೆ ನಾವಾದರೆ ಬಂದರೆ ಒಂದು ಟೂ ಡೇಸ್ ಉಳ್ಕೊಳ್ಳೋಂಗೆ ಇರಲಿ ಅಂತ ಮಾಡ್ಕೊಂಡಿದ್ದೀವಿ. ಅವ್ರದ್ದೆಲ್ಲ ಇಲ್ಲೇ ಮನೆ ಇರುತ್ತಲ್ಲ, ಸೊ ಹಾಗಾಗಿ ಅವ್ರೇನಷ್ಟು ಎಲ್ಲ ಫೆಸಿಲಿಟೀಸ್ ಇರೋಂಗೆ ಎಲ್ಲ ಫೆಸಿಲಿಟೀಸ್ ಇರೋಂಗೆ ಮಾಡ್ಕೊಂಡಿರಲ್ಲ, ಜಸ್ಟ್ ಮೋಟ್ರ್ ಇಡ್ಲಿಕ್ಕೆ ಅಂತ ಮಾಡಿರ್ತಾರೆ ಅಷ್ಟೇ. ಸೊ ಕೀ ತೆಗಿಬೇಕು. ಮತ್ತು ಬಾವಿ ಇದೆಯಲ್ಲ, ಇಲ್ಲಿ ನೀರಿದೆ ನೋಡೋಣ. ಮುಳ್ಳು ನೋಡಿ ನನ್ನ ಬಟ್ಟೆಲಿ ಎಷ್ಟಿದೆ. ಈಗ ಕೀ ತೆಗೆಯುವಂಥ ಸಮಯ. ಸೊ ಕೀ ತೆಗೆದೆ, ಒಂದೇ ಇದಕ್ಕೆ ಸ್ಟಾರ್ಟ್ ಆದರೆ ಸಾಕಪ್ಪ ಭಗವಂತ. ನೋಡಿ ಅದೇ ಮೋಟ್ರು ಮನೆ. ಸೊ ಆನ್ ಮಾಡಬೇಕು ಅಂದರೆ ಇದನ್ನು ಸ್ಟಾರ್ಟ್ ಮಾಡು. ನೀರು ಬರ್ತಿದೆಯೋ ಇಲ್ಲೋ ನಂಗೆ ಗೊತ್ತಿಲ್ಲ. ನೀರು ಬಂದರೆ ಲಕ್ಕಲ್ಲಿ, ಇಲ್ಲಾಂದರೆ ತುಂಬಾ ಕಷ್ಟ ಆಗುತ್ತೆ ಆ ಪೈಪೆಲ್ಲ ಎತ್ತಿ ಮಾಡೋದು. ಅಂದರೆ ನಮಗಷ್ಟು ಗೊತ್ತಾಗಲ್ಲ ಅಲ್ಲ. ಮತ್ತು ಜೀವನ್ ಬರೋವರೆಗೂ ವೆಯ್ಟ್ ಮಾಡಬೇಕು. ಆ್ಯಕ್ಚುಲಿ ಜೀವನಿಗೆ ಫೋನ್ ಮಾಡಿ ಹೇಳಿದ್ದೀನಿ, ನೀನು ಮದುವೆಗೆ ಹೋಗಿದ್ದೀನಿ, ಸ್ವಲ್ಪ ಲೇಟ್ ಆಗುತ್ತೆ ಅಂದಿಯಾನೆ. ಈ ನೀರು ಬಂದಿಲ್ಲ ಅಂದರೆ ಮೋಟ್ರ್ ಆಫ್ ಮಾಡಿ ಜೀವನ್ ಬಂದಮೇಲೆ ಮೋಟ್ರ್ ಆನ್ ಮಾಡಬೇಕು. ಇಷ್ಟು ಗಂಟೆ ವೆಯ್ಟ್ ಮಾಡಬೇಕು. ಮಮ್ಮಿ ಇನ್ನೂ ಬಂದಿಲ್ಲ ನೋಡಿ, ಕಾಣಿಸ್ತಾನೆ ಇಲ್ಲ ಎಲ್ಲಿದೆ ಅಂತ. ಎಲ್ಲೋ ನೀರಿನ ಸೌಂಡ್ ಬೇರೆ ಬರ್ತಾ ಇದೆ. ಇಲ್ಲೆಲ್ಲರೂ ಆನ್ ಆಗೈದ್ಯಾ ನೋಡಬೇಕು. ಅಪ್ಪ ಗೊತ್ತೇ ಆಗಲ್ಲ ಎಲ್ಲಿ ಏನಾಗಿರುತ್ತೆ ಅಂತ, ಗಾಬರಿನೇ ಆಗ್ಬಿಡುತ್ತೆ. ತುಂಬ ಕಷ್ಟ ರೀ ಜೀವನ ಅಲ್ವಾ, ಸಖತ್ ಕಷ್ಟ. ಸದ್ಯ ನಾನೇ ಮೋಟ್ರ್ ಆನ್ ಮಾಡಿ ಬಂದೆ, ಆನ್ ಆಗಿ ನೀರು ಕೂಡ ಬರ್ತಾಯಿದೆ. ಅಪ್ಪ ನನಗೆ ಏನು ತಕರಾರು ಇಲ್ಲದೆ ಆ ಮೋಟ್ರ್ ಆನ್ ಆಗಿಬಿಟ್ರೆ ಅದೇ ದೊಡ್ಡ ವಿಷಯ ನನಗೆ. ಸೊ ಖುಷಿ ಆಯ್ತಪ್ಪ.
ಸದ್ಯ ಯಾವುದು ತಕರಾರು ಇಲ್ಲದೆ ಒಂದೇ ಸರಿ ಮೋಟ್ರು ಆನ್ ಆಯಿತು. ನೋಡಿ ತೆಂಗಿನ ಮರ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಈಗ ಎಲ್ಲ ಗಿಡದಲ್ಲೂ ನೀರು ಬರ್ತಿದೆ, ಚೆಕ್ ಮಾಡಬೇಕು.
ನೋಡಿ ಹೆಂಗಿದವಳು ಹೆಂಗೆ ಆಗ್ಬಿಟ್ಟಿದ್ದೀನಿ. ಸೊ ಅಲ್ಲಿ ನೀರೆಲ್ಲ ಫುಲ್ಲು ಸ್ಪ್ರಿಂಕ್ಲರಲ್ಲಿ ಕಸ ಸಿಗಾಕೊಂಬಿಟ್ಟಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿ ಇವಾಗ ನಾನು ಹೋಗಿ ಆಗಲೇ ಟೂ ಅವರ್ಸ್ ಆಯಿತು, ಇವಾಗ ಬಂದಿದ್ದೀನಿ. ಅದರಲ್ಲಿ ಗಿಡಗಳೆಲ್ಲ ನೋಡಿದ್ನಲ್ಲ, ಖುಷಿ ಅಂದರೆ ಖುಷಿ ಆಗೋಯ್ತು. ಇಷ್ಟು ಬೇಗ ಬಿಡತ್ತೆ ಹಣ್ಣು ಅಂದ್ಕೊಂಡಿರ್ಲಿಲ್ಲ ಸೀಬೆ ಹಣ್ಣು, ಬಟ್ ಅದು ನನ್ನ ಕೈ ಹಣ್ಣಿಗೆ ಫಲ ಕಾಣಿಸಿದೆ. ಮತ್ತು ಅಮ್ಮ ಹಾಕಿದ್ದು ಇದೇನು ಅಳಸಂದೆ, ಅಳಸಂದೆ ಕೂಡ ಬಿಟ್ಟಿದೆ. ಸೊ ಒಂದು ಮೂರು ಟೊಮೆಟೊ ಬಿಟ್ಟಿದೆ. ಖುಷಿ ಆಯ್ತಪ್ಪ. ಎಷ್ಟೇ ಕಷ್ಟ ಇದ್ರೂ ಫಲ ನೋಡಿದ ತಕ್ಷಣ ಎಲ್ಲ ಮರ್ತೋಗ್ಬಿಡುತ್ತೆ ಅಂತಾರಲ್ಲ, ಹಾಗೆ ಸಖತ್ ಖುಷಿ ಆಗ್ತಿದೆ ನನಗೆ. ತುಂಬ ಸುಸ್ತಾಗ್ತಿದೆ, ಸೊ ಅದಕ್ಕೆ ಪಾನಕ ಕುಡಿತಾ ಇದ್ದೀನಿ ಇವಾಗ.
ನಿಜವಾಗ್ಲೂ ಬಿಸಿಲಲ್ಲಿ ಕೆಲಸ ಮಾಡಿ ಬಂದು ಈ ಥರ ತಣ್ಣಗಿರೋ ಮಜ್ಜಿಗೆ ಅಥವಾ ಪಾನಕ ಕುಡಿದ್ರೆ ಎಷ್ಟು ಸಮಾಧಾನ ಆಗುತ್ತೆ ಗೊತ್ತಾ?
ಅಂಬ್ಲಿ ಅಂಬ್ಲಿ
ಸಖತ್ ಸಮಾಧಾನ ಆಗುತ್ತೆ. ಅದರಲ್ಲಿ ಇದಕ್ಕೆ ಐಸ್ ಕ್ಯೂಬ್ ಬೇರೆ ಹಾಕಿದ್ರು, ತುಂಬ ಚೆನ್ನಾಗಿದೆ.
ಅದು ಹಸಿ ಸುಲ್ಕೊಂತೀನಿ. ನಮ್ಮಮ್ಮ ತಂದ್ರೆ ಒಲೆಗಾಗ ಸುಟ್ಕೊಂಡು ಸುಟ್ಕೊಂಡು ತಿನ್ಕೊಂಡ್ಬರ್ತಿದ್ವಿ.
ಖುಷಿ ಆಯ್ತಪ್ಪ ನಂಗಂತೂ. ನೋಡಿ ಹಸಿದೇ ತಿಂತವ್ರು ಇವರು ಅಲಸಂದೆ ಕಾಳು.
ಹಸಿ ತಿನ್ಬೋದು, ಉದ್ದು ಅವರೆಕಾಳು ತಿನ್ನೋಕ್ಕಾಗಲ್ಲ.
ಹ್ಞೂ ಹ್ಞೂ ನೀರು ಬಿಟ್ಟಾಗ ಮೋಡ ಆಗಿದೆ, ಬಟ್ ಇಲ್ಲಿ ಮಳೆ ಬರೋದಂತೂ ಡೌಟು. ಯಾವಾಗ ನೋಡಿದ್ರು ಅಷ್ಟೇ ಗುಡುಗು ಮಿಂಚು ಬಂದು ಮಳೆನೇ ಹೋಗ್ಬಿಡುತ್ತೆ. ನೋಡಿ ಕೇಳಿಸ್ತಾ ಇದೆಯಾ? ಸೊ ಗುಡುಗು ಮಿಂಚಿದೆ, ಮಳೆ ಇಲ್ಲ. ಸೊ ನಾವು ಕೂಡ ಹೊರಟ್ಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಟೈಮ್ ಆಗಲೇ ಫೈವ್ ಓ ಕ್ಲಾಕ್ ಆಯಿತು. ಸೊ ಸಿಕ್ಸ್ ಓ ಕ್ಲಾಕ್ ಹಂಗೆ ಜೀವನ್ ಒಂದು ಟೈಮ್ ಬಂದು ನೋಡ್ಕೊಂಡು ಹೋಗ್ತಾನೆ. ಕರೆಂಟ್ ಆಯ್ತಮ್ಮ. ವರ್ಷದ ಮೊದಲನೇ ಮಳೆ ನಾವು ಊರಲ್ಲಿ ಹೆಂಗ್ ಬರ್ತಿದೆ ನೋಡಿ.
ಪುಡಿ ಆಗ್ತಾ ಇದ್ದಾವೆ, ದಪ್ಪ ಬೀಳ್ತೈತೆ, ಪುಡಿ ಆಗ್ತಾ ಇದೆ.
ಓ ಆನೆಕಲ್ ಬೇರೆ ಬೀಳ್ತೈತೆ, ಆನೆಕಲ್ಲು ಆನೆಕಲ್ಲು. ಅಯ್ಯೋ ಭಗವಂತ, ಎಲ್ಲ ಕಡೆ ಹಿಂಗೆ ಆಗ್ಲಪ್ಪ ಮಳೆ. ವಾವ್,
ಜನ ಸುಖ ಸಮೃದ್ಧಿ ಆಗ್ತಾರೆ ಈ ತರ ಮಳೆ ಹುಯ್ದ್ರೆ.
ನನಗೆ ಫುಲ್ ಖುಷಿ, ನನಗೆ ಫುಲ್ ಖುಷಿ ಮಾಮ. ನಿಂಗೆ ಖುಷಿನಾ ಮಳೆ ಬಂದಿದ್ದು? ಖುಷಿನಾ ಮಳೆ ಬಂದಿದ್ದು? ಮತ್ತೆ ಡ್ಯಾನ್ಸ್ ಆಡು, ಡ್ಯಾನ್ಸ್ ಆಡು. ಇರ್ಲಿ ಅಂತ ಇರ್ಲಿ.
ನಿಮ್ ಸೊಸೆ ವಿಡಿಯೋ ಮಾಡ್ಕೊಂಡಿದೆ ಹೇಳಿ ಅಣ್ಣಗೆ ಹೇಳ್ತಾಳೆ ಈಗ.
ನಮ್ಮೂರಲ್ಲಿ ಮಳೆ ಬರ್ತಾ ಇದೆ, ಮಳೆ ಮಳೆ. ಒಂದ್ ವರ್ಷಕ್ಕೆ ಆಗಸ್ಟ್ ಮಳೆ ಬಂದ್ಬಿಟ್ಟು ಈಗ್ಲೇ ಎಲ್ಲ ಯಾವ ರೇಂಜ್ ಅಪ್ಪಿ. ಒಂದೇ ಸರಿ ನೋಡು ಬಂದು ಎಲ್ಲ ಕೊಚ್ಕೊಂಡೋದ್ ಬತ್ಲಾಗಿ. ಸಖತ್ ಬಂತು ನೋಡು ಮಳೆ.
ಅದಕ್ಕೆ ಹೇಳೋದು, ದೇವರು ಕೊಟ್ರೆ ಒಂದೇ ಸರಿ ಎಲ್ಲಾನು ಕೊಡ್ತಾನೆ ಅಂತ. ಚಾನಲಲ್ಲಿ ನೀರು ಬಿಟ್ಟಿದ್ದಾರೆ, ಮಳೆನೂ ತುಂಬ ಚೆನ್ನಾಗಾಯ್ತು. ಈ ಡಬಲ್ ಧಮಾಕ ನಂಗಂತೂ ಸಖತ್ ಖುಷಿ ಆಯಿತು. ಆ ನಾನು, ನಮ್ಮ ಅತ್ತೆ ಮಗಳು, ಮಾಮ, ಮಮ್ಮಿ, ದೊಡೆಯ, ಅತ್ತೆ ಎಲ್ರೂ ಫುಲ್ ಖುಷಿ ಆಗ್ಬಿಟ್ವಿ. ನಮ್ಮ ಅತ್ತೆ ಮಗಳು ಕೂಡ ಅವರು ಹಸ್ಬೆಂಡಿಗೆ ಫೋನ್ ಮಾಡಿ ಕೇಳ್ತಿದ್ದಾಳೆ, ಮಳೆ ಆಯ್ತಾ ನಮ್ಮ ಊರಲ್ಲಿ ಅಂತ ಹೇಳ್ಬಿಟ್ಟು. ಸೊ ಮಳೆ ನಿಲ್ಲ ಗಂಟೆ ಅತ್ತೆ ಮನೇಲಿ ಇದ್ದು ಇವಾಗ ನಾವು ಮನೆಗೆ ಹೊರಡ್ತಾ ಇದೀವಿ.
ನೋಡಿ ಫ್ರೆಂಡ್ಸ್, ಫುಲ್ಲು ನೆನ್ಕೊಂಡು ಈ ಮಳೆಲಿ ಹೆಂಗ್ ಬಂದಿದೀವಿ ಅಂದ್ರೆ ಅಬ್ಬೋ, ಫುಲ್ಲು ಮಳೆ ಬರ್ತಿದೆ, ಕರೆಂಟ್ ಹೋಗಿದೆ. ಸೊ ಫುಲ್ಲು ನೆನ್ಬಿಟ್ಟಿದೀವಿ. ಅಂತೂ ಇಂತೂ ನಮ್ಮ ಊರಲ್ಲಿ ಭರ್ಜರಿ ಮಳೆ ಬಂತು ಗುರು ಫೈನಲಿ. ನನಗೆ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ನಾನು ಎಕ್ಸ್ಪ್ಲೇನೇ ಮಾಡಕ್ ಆಗ್ತಿಲ್ಲ. ಆ ನಾನು ಅನ್ಕೋತಾ ಇದ್ದೆ ಆ, ಚಿಕ್ಕವಳಿದ್ದಾಗೆಲ್ಲ, ಅಯ್ಯೋ ಯಾಕೆ ಮಳೆ ಬಂತು ಅಂದ್ರೆ ರೈತರು ಅಷ್ಟು ಖುಷಿ ಪಡ್ತಾರೆ ಅಂತ. ಬಟ್ ಸ್ಟಿಲ್ ಈಗ ನಾನು ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದೀನಿ, ಇದು ಪ್ರೈಸ್ಲೆಸ್. ರೈತರಿಗೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಅವ್ರ ಮುಂದೆ ಒಂದ್ ಕೋಟಿ ತಂದಿಟ್ಬಿಟ್ಟು ನೀವು ಈ ತರ ಮಳೆ ಬೇಕಾ ಕೋಟಿ ಬೇಕಂದ್ರೆ ಅವ್ರು ಕೇಳಲ್ಲ ನೀರ್ ಗುರು. ನಿಜವಾಗ್ಲೂ I swear, ಅದು ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗೇನೆ ಗೊತ್ತಾಗತ್ತೆ ಅದು ಫೀಲ್ ಹೆಂಗೆ ಅಂತ. ಅದಕ್ಕೆ ದೊಡ್ಡವ್ರು ಹೇಳೋದು ಎಕ್ಸ್ಪೀರಿಯನ್ಸ್ not play explain ಅಂತ. So I am so happy. ಏನು ಅನ್ನಪೂರ್ಣೇಶ್ವರಿ ರಥದ ಪ್ರಭಾವನೋ ಏನೋ ಅಂದ್ರೆ ಇಲ್ಲೆಲ್ಲ ಮಳೆ ಬರೋದು ನಮ್ಮನೆ ಹತ್ರ ತೋಟದ ಹತ್ರ ಬರ್ತಿರ್ಲಿಲ್ಲ. ಬಟ್ ಹಾಫ್ ಅನ್ ಅವರ್ ಮಳೆ ಹೊಡಿತು ಗುರು. ಹೆಂಗಂದ್ರೆ ಅಬ್ಬೋ, ನಾನು ಒಂದ್ ವಾರ ನೀರ್ ಬಿಟ್ಟಿದ್ರು ಅಷ್ಟು ನೀರು ಅಂದ್ರೆ ಚಾನಲ್ ನೀರ್ ಬಿಟ್ಟಿದ್ರು ಅಷ್ಟು ಚೆನ್ನಾಗ್ ಆಗ್ತಿರ್ಲಿಲ್ಲ ನೀರು. ಚಾನಲಲ್ಲೂ ನೀರ್ ಬಿಟ್ಟಿದ್ದಾರೆ, ಮಳೆನೂ ಇವತ್ತೇ ಬಂದಿದೆ. ಎಲ್ಲ ತಾಯಿ ಅನ್ನಪೂರ್ಣೇಶ್ವರಿ ಕೃಪೆ ಅಷ್ಟೇ. ಸೊ <laughs> ನನಗೆ ಫುಲ್ ಖುಷಿ ಆಗಿದೆ. ಇವಾಗ ಮತ್ತೆ ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿ ದೇವ್ರಿಗೆ ಫಸ್ಟ್ thanks ಹೇಳ್ಬೇಕು. ಸೊ ಇವತ್ತಿನ ಈ ವಿಡಿಯೋನ ನೀವು ಡೆಫಿನೆಟ್ಲಿ ಇಷ್ಟಪಟ್ಟೇ ಪಡ್ತೀರಾ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಬಾಯ್, ಟೇಕ್ ಕೇರ್.